Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಹೆಸರು ಕಾಳು ಸಾಂಬಾರು, ಮಸಾಲ ಸಾಂಬಾರು. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಫಾರ್ ಎ ಚೇಂಜ್ ಆಗಿ ಏನಾದ್ರು ಮಾಡೋಣ ಅಂತಿದ್ರೆ ಈ ಸಾಂಬಾರು ಬೆಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಸ್ವಲ್ಪ ಕಾಯಿ ತುರಿದು ಕಾಯಿ ಹಾಕ್ಕೊತಿದ್ದೀನಿ ನಾನು ತೆಂಗಿನಕಾಯಿನ. ಒಂದು ಪೀಸ್ ಚಕ್ಕೆ, ಮೂರು ಅಥವಾ ನಾಲ್ಕು ಲವಂಗ ಹಾಕ್ಕೊಬೇಕಾಗುತ್ತೆ, ಎರಡು ಪೀಸಷ್ಟು ಶುಂಠಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ. ನಾನಿಲ್ಲಿ ಮನೆಯಲ್ಲೇ ಯೂಸ್ ಮಾಡಿರೋ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಹಾಕಬೇಕಾಗುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಹಾಕಿರೋದು ವೀಡಿಯೋ ಕ್ಲಿಪ್ ತೊಗೊಂಡಿಲ್ಲ, ಅದು ಮಿಸ್ ಆಗಿಬಿಡ್ತು. ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಫೈನ್ ಪೇಸ್ಟ್ ಆದಮೇಲೆ ಅದನ್ನು ಸೈಡ್ಗಿಟ್ಟು ಇವಾಗ ಕುಕ್ಕರ್ನ ತಗೊಬೇಕಾಗುತ್ತೆ. ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಬೇಕಾಗುತ್ತೆ. ಎಣ್ಣೆ ಕಾದಾದಮೇಲೆ ಮತ್ತೆ ಒಂದು ಹೆಚ್ಕೊಂಡಿರೋ ಈರುಳ್ಳಿ, ಮೀಡಿಯಮ್ ಗಾತ್ರದ ಈರುಳ್ಳಿ ಇದು, ಎರಡು ಈರುಳ್ಳಿ ತೊಗೊಬೇಕಾಗುತ್ತೆ. ಒಂದು ರುಬ್ಬಲಿಕ್ಕೆ, ಒಂದು ಒಗ್ಗರಣೆಗೆ. ಆಗ ಈರುಳ್ಳಿನ ಚೆನ್ನಾಗಿ ಹೆಚ್ಕೊಂಡು ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂತಂದರೆ ನೀವು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಬೇಡ ಅದು ಒಗ್ಗೊಚ್ಚಾಗುತ್ತೆ ಅಂತ ನಿಮಗೇನಾದ್ರು ಅನಿಸಿದ್ರೆ ಬೇಡ. ಇವಾಗ ನೋಡಿ ಹೆಸರು ಕಾಳನ್ನ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಯಾವುದೇ ನೆನೆಸಿಲ್ಲ ನಾನು, ವಿಷಲ್ನೇ ಜಾಸ್ತಿ ಕೂಗ್ಸೋಣ ಅಂತ ಮರ್ತುಬಿಟ್ಟಿದ್ದೆ ನಾನು ನೆನೆ ಹಾಕೋದನ್ನ. ನೆನೆ ಹಾಕಿ ಕೂಡ ಮಾಡ್ಬೋದು, ನೆನೆ ಹಾಕ್ದೇನೂ ಇನ್ಸ್ಟೆಂಟಾಗಿ ಮಾಡ್ಬೋದು. ಏನು ಟೇಸ್ಟಲ್ಲಿ ಎಕ್ಸ್ಚೇಂಜ್ ಇರೋಲ್ಲ, ಸೇಮ್ ಟೇಸ್ಟೇ ಇರುತ್ತೆ. ಈಗ ನೋಡಿ ಕಾಳು ತೊಳೆದು ನಾನು ಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಒಂದು ಟೂ ಅವರ್ಸ್ ಮೊದಲೇ ಸ್ಟ್ರೈನ್ ಮಾಡಿ ಕೂಡ ಇಡ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಕಾಳು ಬೇಗ ಬೆಂದ್ಬಿಡುತ್ತೆ ಅನ್ನೋ ರೀಸನಿಗಷ್ಟೇ, ಅದು ಬಿಟ್ಟರೆ ಇನ್ನೇನು ಟೇಸ್ಟ್ ಚೇಂಜ್ ಇರೋಲ್ಲ. ಇದು ಒಂದೆರಡು ವಿಷಲ್ ಎಕ್ಸ್ಟ್ರಾ ಕೂಗಿಸ್ಬೇಕಾಗುತ್ತೆ ಸ್ಟ್ರೈನ್ ಮಾಡಿಲ್ಲ ಅಂತ ಅಂದರೆ. ಈಗ ಚೆನ್ನಾಗಿ ನಾನು ಫ್ರೈ ಮಾಡಬೇಕಾಗುತ್ತೆ. ಅದು ಅರೋಮಾ ನಿಮಗೆ ಗೊತ್ತಾಗುತ್ತೆ, ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ ಕಾಳು ಬೆಂದಾದಮೇಲೆ. ಈಗ ಅದಕ್ಕೆ ರುಬ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ನಿಮಗೆ ಸಾಂಬಾರು ಥರ ಬೇಕಾ ಅಥವಾ ಗ್ರೇವಿ ಥರ ಬೇಕಾ ನೀವೇ ನೋಡ್ಕೊಂಡು ಮಾಡ್ಕೊಳ್ಳಿ. ಗ್ರೇವಿ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ, ಚಪಾತಿ ಪೂರಿ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲ ನಾವು ವೈಟ್ ರೈಸಿಗೆ ಮತ್ತು ಮುದ್ದೆಗೆ ಮಾಡ್ಕೊತೀನಿ ಅಂದರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ಮಸಾಲಾನ ಹುರಿದು ಆದಮೇಲೆ ನಾನು ನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಮಸಾಲಾನ ಹುರಿಯೋದ್ರಿಂದ ಅದು ಒಳ್ಳೆ ಅರೋಮಾ ಬರುತ್ತೆ ಅನ್ನೋ ರೀಸನ್ನಿಗೆ ಹುರಿತೀವಿ. ಅರೋಮಾ ಬಂದರೆ ಟೇಸ್ಟ್ ಆ್ಯಸ್ ಯೂಶ್ವಲ್ ಚೆನ್ನಾಗೇ ಇರುತ್ತೆ. ಈಗ ನೋಡಿ ನಾನು ಈ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ನೋಡ್ಕೊಳ್ಳಿ ಸಾಲ್ಟನ್ನ. ನೀವು ಮೊದಲೇ ಈರುಳ್ಳಿಗೆ ಹಾಕಿರೋ ಹಾಕಿದರೆ ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಈರುಳ್ಳಿಗೆ ಹಾಕಿಲ್ಲ, ಅದು ಕೆಲವು ಟೈಮ್ ಒಗೊಚ್ಚು ಥರ ಬರುತ್ತೆ, ಅದರಿಂದ ಹಾಕಿಲ್ಲ ನಾನು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಲ್ಟ್ ನೋಡಿ, ನಿಮ್ಗೆ ಖಾರ ಪುಡಿ ಇನ್ನೂ ಬೇಕಂತ ಅಂದರೆ ನೀವು ಇನ್ನೂ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಬೋದು. ಇಷ್ಟೇ ಸಾಕು ಅಂತ ಹೇಳ್ತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ವಿಷಲ್ನ ಕೂಗಕ್ಕೆ ಇಟ್ಕೊತಿದ್ದೀನಿ. ನಾನು ಹೇಳ್ದಾಗಲೇ ಕಾಳು ನೆನೆ ಹಾಕಿಲ್ಲ ಅಂತ ಅಂದರೆ ನೀವು ವಿಷಲ್ನ ಇಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಬೇಕಾ ಕೂಗಿಸ್ಬೇಕಾಗುತ್ತೆ. ನೀವು ಸ್ಟ್ರೈನ್ ಮಾಡಿ ಇಟ್ಟಿದ್ರಿ ಕಾಳನ್ನ ಅಂತ ಅಂದರೆ ಎರಡೇ ವಿಷಲ್ ಸಾಕು, ತುಂಬ ವಿಷಲ್ ಒಡ್ಸೋಕ್ಕೇನು ಹೋಗಬೇಡಿ. ಈಗ ನೋಡಿ, ನಾನು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನಾನು ನೆನೆ ಹಾಕಿರಲಿಲ್ಲ ಕಾಳನ್ನ, ಆದ್ದರಿಂದ ಇವಾಗ ಲಿಡ್ ಓಪನ್ ಮಾಡ್ತಿದ್ದೀನಿ, ನೋಡಿ ಹೇಗಾಗಿದೆ ಅಂತ. ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಜಕ್ಕೂ ಟೇಸ್ಟಿಗೆ ನೀವು ಫಿದಾ ಆಗಿಬಿಡ್ತೀರ, ಅಷ್ಟು ಟೇಸ್ಟಾಗಿರುತ್ತೆ. ಮುದ್ದೆ ಅನ್ನಕ್ಕಂತೂ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಯಾವ ಚಿಕನ್ ಸಾಂಬಾರು ಕೂಡ ಇದ್ರ ಮುಂದೆ ನಿಲ್ಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದೇ ಥರದ.